ಮಾಡ್ತಾ ಇದ್ದೀವಿ. ಇದು ಏನಾಗಿದೆ ಅಂತಂದ್ರೆ, ಪ್ರತಿಯೊಂದು ಆಸ್ತಿಗಳು ನಮ್ಮಲ್ಲಿ ಏನಿದೆ, 3118 ಆಸ್ತಿಗಳು ನಮ್ಮಲ್ಲಿದೆ. ಪ್ರತಿಯೊಂದು ಆಸ್ತಿಗೂ ಸಹ ನಾವು ಇಂಡಿವಿಜುವಲ್ ಫೈಲ್ ನ ಕ್ರಿಯೇಟ್ ಮಾಡಿದೀವಿ. ಇಂಡಿವಿಜುವಲ್ ಫೈಲ್ ಅಲ್ಲಿ ಸಂಪೂರ್ಣವಾಗಿ ಆ ಫೈಲ್ ಸಂಬಂಧಪಟ್ಟಂತ, ಆ ಆಸ್ತಿಗೆ ಸಂಬಂಧಪಟ್ಟಂತ ಎಲ್ಲಾ ರೆಕಾರ್ಡ್ ಅನ್ನು ಸಹ ಫೈಲ್ಗೆ ಹಾಕಿದೀವಿ. ಜೊತೆಗೆ ಆ ಫೈಲ್ ಅಲ್ಲಿ ಪ್ರತಿಯೊಂದು ಸಹ ನಾವು ಗ್ರಾಮ ಪಂಚಾಯತಿ ಪ್ರತ್ಯೇಕವಾದಂತ ಒಂದು ನಮೂನೆಯನ್ನ ಇಟ್ಕೊಂಡಿದೀವಿ. ಆ ನಮೂನೆಯನ್ನ ಯಾರೇ ಸಾರ್ವಜನಿಕರ ಅರ್ಜಿ ಬಂದ್ರು ಫ್ರೀಯಾಗಿ ನಮೂನೆ ವಿತರಣೆ ಮಾಡ್ತೀವಿ. ನಮೂನೆಯಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಅವರು ಸಲ್ಲಿಸಿ, ಅಪ್ಲಿಕೇಶನ್ ಜೊತೆ ಏನೇನ್ ರೆಕಾರ್ಡ್ ಬೇಕು ಅಂತ ಹೇಳಿದೀವಿ, ಆ ರೆಕಾರ್ಡ್ ಸಮೇತ, ಅಂದ್ರೆ ಅದು ಕ್ರಯಪತ್ರ ಇದ್ರೆ ಕ್ರಯಪತ್ರ, ನೆಕ್ಸ್ಟ್ ಅವ್ರದ್ದು ಆಧಾರ್ ಕಾರ್ಡು ಏನಿರುತ್ತೆ ಅದು ಪ್ರತಿಯೊಂದು ಅವ್ರ ಆಧಾರ್ ಕಾರ್ಡು ವಿತ್ ದೃಢೀಕರಣ. ನಮ್ಗೆ ಯಾಕೆ ಅಂತಂದ್ರೆ ಅದು ಡೂಪ್ಲಿಕೇಶನ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾನು ನೋಟ್ರಿ ಮಾಡಿಸ್ಕೊಂತಾ ಇದ್ದೀನಿ ಮೇಡಮ್. ನೋಟ್ರಿ ಮಾಡಿಸಿ ನಾನು ರೆಕಾರ್ಡ್ನ ಪ್ರತಿಯೊಂದು ರೆಕಾರ್ಡ್ ಬಿಲ್ಡಪ್ ಮಾಡ್ತೀವಿ. ನೆಕ್ಸ್ಟ್ ಅವ್ರು ನೆಕ್ಸ್ಟ್ ಬರಬೇಕಾದಾಗ ನಮಗೆ ಅವ್ರು ಯಾವುದೇ ರೆಕಾರ್ಡ್ ತರುವಾಗಿಲ್ಲ. ಅವ್ರು ಬಂದು ಆಸ್ತಿ ಸಂಖ್ಯೆ ಹೇಳಿದ್ರೆ ನಾವು ಫೈಲ್ನ ಎತ್ಕೊಂಡು ಕಂದಾಯ ಪೆಂಡಿಂಗ್ ಇದ್ರೆ ಕಂದಾಯ ಕಟ್ತೀವಿ. ಮತ್ತೆ ರಸೀದಿನೂ ಸಹ ಅವ್ರಿಗೊಂದು ಕೊಡ್ತೀವಿ, ನಾವೊಂದು ಇಟ್ಕೋತೀವಿ, ಮತ್ತೆ ರೆಕಾರ್ಡ್ ಒಂದು ಮೂರು ರಸೀದಿನ, ಒಂದು ರೆಸಿಪ್ಟ್ಗೆ ಮೂರು ರಸೀದಿನ ಜನರೇಟ್ ಮಾಡಿ ಫೈಲ್ ನಲ್ಲಿ ನಾವು ಪ್ರತಿಯೊಂದನ್ನು ಸೆಕ್ಯೂರ್ ಮಾಡ್ತಾ ಇದ್ದೀವಿ. ಮತ್ತೆ ಯಾವುದೇ ಆಸ್ತಿಗಳಿದ್ರು ಸಹ ಸಂಪೂರ್ಣವಾದಂತಹ ಮಾಹಿತಿನೂ ಸಹ ಆನ್ಲೈನ್ ಅಲ್ಲಿ ಇರುತ್ತೆ. ಮತ್ತೆ ನಮ್ಮಲ್ಲಿ ಹಾರ್ಡ್ ಕಾಪಿನೂ ಸಹ ಇಟ್ಕೊಂಡಿದ್ದೀವಿ. ಒಟ್ಟು ಸಂಪೂರ್ಣ ನಮ್ಗೆ ಇರುವಂತಹ ಕಾಪಿಗಳು, ನಮಗೆ ಸಿಕ್ಕಿರುವಂತಹ ಎಲ್ಲಾ ರೆಕಾರ್ಡ್ಗಳು ಸಹ ಈಗ ಪ್ರೆಸೆಂಟ್ ಹಾರ್ಡ್ ಕಾಪಿನ ಸಂಪೂರ್ಣವಾಗಿ ಇಂಡಿವಿಜುವಲ್ ಫೈಲ್ ಮಾಡಿ ರೆಕಾರ್ಡ್ ಮಾಡಲಾಗಿದೆ. ಚಿಕ್ಕಂಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ವಿಲೇಜ್ ಆಸ್ತಿಗಳನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡಿದೀವಿ. ಆಸ್ತಿಗಳ ಸಂಪೂರ್ಣವಾಗಿ ಈ ಸ್ವತ್ತು ಆಸ್ತಿಗಳ ಮಾಹಿತಿ ಸಂಪೂರ್ಣವಾಗಿ ನಮ್ಮಲ್ಲಿ ಲಭ್ಯವಾಗಿದೆ.
ಇದೇನು ಬೈಫರ್ಕೇಶನ್ ಮಾಡಿರೋದ್ರ ಬಗ್ಗೆ?
ಇದು ಅಂದ್ರೆ ಇದು ಏನಾಗಿದೆ ಅಂತಂದ್ರೆ, ಇಲ್ಲಿ ವಿಲೇಜ್ ವೈಸ್ ನಾವು ಬೈಫರ್ಕೇಶನ್ ಮಾಡ್ಕೊಂಡಿದೀವಿ. ಏನ್ ನಮ್ದು ಹೌಸ್ ಲಿಸ್ಟ್ ಇದೆ, ಹೌಸ್ ಲಿಸ್ಟ್ ವೈಸ್ ಇದೆ. ಅದು ಚಿಕ್ಕಂಗನಹಳ್ಳಿಯಿಂದ ಇದು ಇಲ್ಲಿ ಚಿಕ್ಕಂಗನಹಳ್ಳಿ ಅಂತಿದೆ. 1ರಿಂದ 60 ಅಂದ್ರೆ ಖಾತೆ ಸಂಖ್ಯೆ 1ರಿಂದ 60 ನಮ್ಗೆ ಇಲ್ಲಿರುತ್ತೆ. ಮತ್ತೆ ಆರ್ಡರ್ ಆಗಿರುತ್ತೆ 1ರಿಂದ 60. ಇದು ಮೊದಲನೇ ತೆಗೆದ್ರೆ ಒಂದೇ ಇರುತ್ತೆ, ಕೊನೆ ತೆಗೆದ್ರೆ 60 ಇರುತ್ತೆ. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಬಂದ್ರೆ 61ರಿಂದ 180ನೇ ಆಸ್ತಿ ಇದು. ಸೊ ಇಲ್ಲಿ ಅದು 180 ಆಗೈತೆ. ನಾವೀಗ ಏನ್ ಫೈಲ್ ತೆಗಿತೀವಿ, ಮತ್ತೆ ರಿಟರ್ನ್ ಅದೇ ನಂಬರ್ಗೆ ಇಡ್ತೀವಿ. ಯಾಕೆಂದ್ರೆ ನಾವು ಮತ್ತೆ ತಗೊಳ್ಬೇಕಾದಾಗ ಗೊಂದಲ ಆಗಬಾರ್ದು ಅನ್ನೋದ್ರಿಂದ ನಾವು ಇಲ್ಲಿಂದ 61ರಿಂದ ಶುರು ಆದ್ರೆ 180ಕ್ಕೆ ಎಂಡ್ ಆಗಿರುತ್ತೆ. ಈಗ ಒಂದು ನಾನು ತೆಗಿತಾ ಇದ್ದೀನಿ ಅಂದ್ರೆ ಮತ್ತೆ ಅದನ್ನೆಲ್ಲ ರೆಕಾರ್ಡ್ ಆದ್ಮೇಲೆ ಅದೇ ನಂಬರು ಅದೇ ಸ್ಥಳದಲ್ಲಿ ಇರುತ್ತೆ. ನಾವು ಯಾರೇ ರಿಸೀವ್ ಮಾಡ್ಕೋಬೇಕಾದ್ರೂ ಗೊಂದಲ ಆಗಲ್ಲ. ಈಗ ನಾವು ಯಾವುದೇ ಆಸ್ತಿ ಫೈಲ್ ನ ತೆಗಿಬೇಕು ಅಂದ್ರೆ ಒಂದು ನಿಮಿಷದಲ್ಲಿ ನಾವೆಲ್ಲ ಫೈಲು ತಗೋತೀವಿ. ಒಂದು ನಿಮಿಷದಲ್ಲಿ 3018 ಫೈಲ್ ಅಲ್ಲಿ ಯಾವ ನಂಬರ್ ಬೇಕಾದ್ರೂ ಒಂದು ನಿಮಿಷಕ್ಕೆ ನಮಗೆ ರಿಟರ್ನ್ ಬರುತ್ತೆ. ನಮ್ಮೆಲ್ಲಾ ಸ್ಟಾಫು ತೆಗಿತಾರೆ ಇದನ್ನ. ಸೊ ಎಲ್ಲರೂ ಸಹ ಕಲ್ತ್ಕೊಂಡಿದ್ದಾರೆ. ಎಲ್ಲಾ ಸ್ಟಾಫು ಸಹ ಇದರಿಂದ ರಿಸೀವ್ ಮಾಡ್ಕೋತಾರೆ. ಒಟ್ಟು ಐದು ವಿಲೇಜ್ ಬರುತ್ತೆ. ಐದು ವಿಲೇಜ್ ಸಹ ಎಲ್ಲ ಆರ್ಡರ್ ಆಗಿದೆ. ಅಪ್ ಟು ಚಿಕ್ಕನಹಳ್ಳಿ ಒಂದೇನೆ 600, 541, 540, ಒಟ್ಟು 600, 600, 720 ಪ್ರಾಪರ್ಟಿವರೆಗೆ ಒಂದೇ ವಿಲೇಜ್ ಇದೆ. ಸೊ 720 ಪ್ರಾಪರ್ಟಿನೂ ಸಹ ನಾವು ನೇರವಾಗಿ ಒಂದು ನಿಮಿಷದಲ್ಲಿ ನಾವು ಫೈಲ್ ಎತ್ಕೋತೀವಿ. ಬಂದ್ರೆ ಯಾರು ಫೈಲ್ ಹುಡ್ಕೊಂಡ್
ಎಷ್ಟು ಸಮಯ ಬೇಕಾಯ್ತು ನಿಮ್ಗೆ? ಎಷ್ಟು?
2 ತಿಂಗಳಲ್ಲಿ ಮುಗಿಸಿದ್ದೀವಿ ಮೇಡಮ್ ನಾನು ಎಲ್ಲಾ ಪ್ರಕ್ರಿಯೆಗಳು.
ಎಲ್ಲ?
ಅಂದ್ರೆ ಇದು ವರ್ಕು ಒಂದು 2 ತಿಂಗಳು ತಗೋತು. ಮತ್ತೆ ಇದನ್ನೆಲ್ಲ ಫೈಲ್ ನ ರೆಡಿ ಮಾಡೋಷ್ಟ್ರೊಳಗೆ 2 ತಿಂಗಳು, 2.5 ತಿಂಗಳಲ್ಲಿ ಫೈಲ್ ನ ರೆಡಿ ಮಾಡಿ ಇಟ್ಕೊಂಡಿದೀವಿ. ಈಗ ನಮ್ಮ ಕೆಲಸ ಯಾವ ರೀತಿ ಇದೆ ಅಂತಂದ್ರೆ, ನಮಗೆ ಎಸ್ಪೆಷಲಿ ಈ ಸೊತ್ತು ನಮ್ಗೆ ರಿಸ್ಕ್ ಅನ್ಸಲ್ಲ.
ಓಕೆ.
ಗುಡ್. ಸೊ ಈಗ ಹಾಗಾದ್ರೆ ಇದನ್ನ ಮಾಡ್ಲಿಕ್ಕೆ ನಿಮ್ ಗ್ರಾಮ ಪಂಚಾಯತಿ ಸಿಬ್ಬಂದಿನ ಹೆಂಗ್ ನಿಯೋಜನೆ ಮಾಡ್ಕೊಂಡ್ರಿ? ಈಗ ಕೆಲವೊಂದ್ ಕಡೆ ಡಾಕ್ಯುಮೆಂಟ್ಸ್ ಸಿಗೋದಿಲ್ಲ, ಆ ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗ್ ತಗ್ಸ್ಕೊಂಡ್ರಿ?
ನಾವೀಗ ಏನ್ ಮಾಡೋದು ಅಂತಂದ್ರೆ, ಈಗ ಆಲ್ರೆಡಿ ನಾವು ಹಿಂದೆ ಖಾತೆ ಆಗಿರುವಂತದ್ದು ಕೆಲವೊಂದು ರೆಕಾರ್ಡ್ಸ್ ಗಳು ಎಲ್ಲೆಲ್ಲೋ ಹೊರಗಡೆ ಒಂದು ಗೋಡನ್ ಇತ್ತು, ಅದನ್ನೆಲ್ಲ ತೆಗೆಸ್ಕೊಂಡ ಫಸ್ಟ್. ಅದನ್ನ ನಾವೇನ್ ಮಾಡ್ದೋ, ಫೈಲ್ಗೆ ನಂಬರ್ ಕೊಟ್ಕೊಂಡು ಫಸ್ಟ್ ಖಾತೆ ನಂಬರ್ನ ಫೈಲ್ ಕೊಟ್ಕೊಂಡು, ಮತ್ತೆ ನಮ್ಮ ಹತ್ರ ಇರುವಂತದನ್ನ ಅದ್ರ ಮೇಲ್ಗಡೆ ಫೈಲ್ ನಂಬರ್ ಮಾಡ್ಕೊಂಡು ಏನಿದೆ ಈಗ ಸಂಪೂರ್ಣವಾಗಿ ಎಲ್ಲಾ ಫೈಲ್ನು ಆ ಫೈಲ್ ನಂಬರ್ ಕೊಟ್ಕೊಂಡು ಹೋಯ್ದು ಖಾತೆ ವೈಸು ಜೋಡಿಸ್ತಾ ಹೋದು, ಮತ್ತೆ ವೆರಿಫೈ ಮಾಡ್ದೋ. ಮತ್ತೆ ಕೆಲವೊಂದು ಸಾರ್ವಜನಿಕರಿಗೆ ನಾವೇನ್ ಮಾಡ್ದೋ, ನಿಮ್ಮ ಹತ್ರ ಇರುವಂತ ಜೆರಾಕ್ಸ್ ರೆಕಾರ್ಡ್ ಕೊಡಿ ಅಂತ ಕೇಳ್ಕೊಂಡಿದೀವಿ. ಅವ್ರು ಕೆಲವರೆಲ್ಲ ತಂದು ಕೊಟ್ಟಿದ್ದಾರೆ. ಅದನ್ನೆಲ್ಲ ರೆಕಾರ್ಡ್ ಮಾಡ್ತಾ ಹೋದಾಗ ಅವ್ರಿಗೂ ಖುಷಿ ಆಯ್ತು. ಕೆಲವರೆಲ್ಲ ನೇರವಾಗಿ ತಂದು ಕೊಡ್ತಾ ಇದ್ದಾರೆ ಮೇಡಮ್. ಈಗಲೂ ಕೆಲವೊಂದು ಫೈಲ್ಗಳನ್ನ ಮಿಸ್ ಆಗಿರುವಂತದ್ದು ಅವನ್ನೆಲ್ಲ ಅಪ್ಡೇಷನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಪ್ಡೇಷನ್ ಮಾಡ್ತಾ ಇರ್ತೀರ. Okay, good.
ಈಗ ಶೇಕಡ 70% ಆಗಿದೆ ಮೇಡಮ್ ಈಗ ಆಲ್ರೆಡಿ.
ಎಲ್ಲದನ್ನು ಆಗಿದೆ. ಯಾರ್ಯಾರು ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿರೋ ಯಾವ್ಯಾವ ಸಿಬ್ಬಂದಿಗೆ ಯಾವ್ಯಾವ ತರ ಕೆಲಸನ ಹಂಚಿಕೆ ಮಾಡಿದ್ರಿ ಇದ್ರಲ್ಲಿ?
ಫಸ್ಟ್ ನಾವು ಏನ್ ಮಾಡೋದು ಅಂದ್ರೆ, ಬಿಲ್ ಕಲೆಕ್ಟರ್ಗೆ ಡಿವೈಡ್ ಮಾಡ್ದೋ. ಫಸ್ಟ್ ನಾವ್ ಏನ್ ನಮ್ಮಲ್ಲಿ ಮೇನ್ ಆಗಿ ಮೇಡಮ್, ನಮ್ದು ಡಿಮ್ಯಾಂಡ್ ಏನಿದೆ ಮತ್ತೆ ಹೌಸ್ ಲಿಸ್ಟ್ ಏನಿದೆ ಅದನ್ನ ಅಪ್ಡೇಟ್ ಮಾಡ್ಕೊಂಡು ಮೇಡಮ್.
ಓಕೆ.
ನಮ್ಮ ಹೌಸ್ ಲಿಸ್ಟ್ ಏನಿದೆ ಅಂದ್ರೆ ಕರೆಕ್ಟ್ ಆಗಿದೆಯಾ, ಆರ್ಡರ್ ಆಗಿದೆಯಾ, ಮತ್ತೆ ನಮ್ಮ ಯೂನಿಕ್ ಐಡಿನೂ ಮತ್ತೆ ಇರೋ ಹೌಸ್ ಲಿಸ್ಟ್ ಮತ್ತೆ ಈ ಸೊತ್ತಾಗಿರೋದು, ಇವು ಮೂರು. ಈ ಸೊತ್ತಲ್ಲಿ ಒಂದು ಪ್ರಿಂಟ್ ಬರುತ್ತೆ ಮೇಡಮ್ PDO ಲಾಗಿನಲ್ಲಿ, ಏನಂದ್ರೆ ರಿಜಿಸ್ಟರ್ ಫಾರ್ಮ್ ಅಂತ. ಅದನ್ನ ಓಪನ್ ಮಾಡ್ಕೊಂಡ್ರೆ ಈ ಸೊತ್ತಲ್ಲಿ ಎಷ್ಟು ಆಗಿದೆ ಅಂತ ಬರುತ್ತೆ ನಮ್ಮ ಮಾಹಿತಿ. ಅದನ್ನ ಫಸ್ಟ್ ಪ್ರಿಂಟ್ ತಗೊಂಡು ಅಲ್ಲದನ್ನ ಕರೆಕ್ಟ್ ಟ್ಯಾಲಿ ಮಾಡ್ಕೊಂಡು ನಾವು ಫಸ್ಟ್ ನಮ್ಮ ರಿಜಿಸ್ಟರ್ ಕ್ಲಿಯರ್ ಮಾಡ್ಕೊಂಡು, ನಾವು ರಿಜಿಸ್ಟರ್ ಕ್ಲಿಯರ್ ಆದ್ಮೇಲೆ ಫೈಲ್ ಬಂದ ಮೇಡಮ್. ರಿಜಿಸ್ಟರ್ ಅಪ್ಡೇಟ್ ಆದ ನಂತರ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಕ್ತು. ಮತ್ತೆ ಯಾವುದು ಪ್ರಾಪರ್ಟಿನೂ ಮಿಸ್ ಆಗಬಾರ್ದು. ಯಾಕೆ ಅಂದ್ರೆ ನಾನು ಮೊದಲು ನನ್ನ ಉದ್ದೇಶ ಏನು ಅಂತಂದ್ರೆ, ನಮ್ಮಲ್ಲಿ ಒಂದು ಪ್ರಾಪರ್ಟಿ ಕನಿಷ್ಠ 7 ಲಕ್ಷ 8 ಲಕ್ಷ ಇರುತ್ತೆ, 30-40 ಒಂದು ಅಂದಾಜು. ಸೊ ಏನಾಗುತ್ತೆ ಅಂದ್ರೆ, ಯಾರೋ ಒಬ್ರು ಪಾಪ ಕಷ್ಟಪಟ್ಟು ಮನೆ ತಕೊಂಡು ಮನೆ ಕಟ್ಟಿರ್ತಾರೆ. ಆ ಪ್ರಾಪರ್ಟಿ ನಾವ್ ಎಲ್ಲೋ ಬಿಸಾಕಕ್ ಆಗಲ್ಲ. ಅವ್ರ ಲೈಫಲ್ಲಿ ಒಂದು ಮನೆ ತಕೊಂಡ್ ಜಾಗ ತಗೊಂಡು ಮನೆ ಕಟ್ಟೋದೇ ಒಂದು ದೊಡ್ಡ ಸಾಧನೆ ಅವರು. ಸೊ ಅದಕ್ಕೋಸ್ಕರ ನಾ ಏನ್ ಮಾಡಿದ್ದೀನಿ ಅಂದ್ರೆ, ಎಲ್ಲಿ ನನ್ನ ಮೊದಲನೇ ಉದ್ದೇಶ ಅಂದ್ರೆ ಅವ್ರ ಪ್ರಾಪರ್ಟಿ ನಾವು ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶ.
ಡಾಕ್ಯುಮೆಂಟೇಶನ್.
ಡಾಕ್ಯುಮೆಂಟೇಶನ್ ನಾವು ರಕ್ಷಣೆ ಮಾಡಬೇಕು. ಜೊತೆಗೆ ಅವ್ರು ಬಂದಾಗ ಕರೆಕ್ಟ್ ಆಗಿದೆಯಪ್ಪ, ಅವ್ರಿಗೂ ಸಮಾಧಾನ ಇರುತ್ತೆ. ಯಾರೇ ಬಂದ್ರೆ ಈಗ ನಮ್ಮಲ್ಲಿ ಟ್ಯಾಕ್ಸ್ ಕಟ್ಟಕ್ಕೆ ಹಿಂದೆ ಮುಂದೆ ನೋಡಲ್ಲ, ಸರಿ ಇದೆ ಸರ್ ಕಟ್ತಾರೆ. ನಾವು ಪಟ್ಟದ ಫೈಲ್ ಇಟ್ಕೊತೀವಿ.
ಸೊ ನಿಮ್ ಬಿಲ್ ಕಲೆಕ್ಟರ್ಸ್ ಇವರೆಲ್ಲರೂ ಸೇರಿಸಿ, DOs
ಬಿಲ್ ಕಲೆಕ್ಟ್ರು ಮತ್ತೆ ನಮ್ಮ DO ಮತ್ತೆ ನಮ್ದು addition ಆಗಿ ವರ್ಕರ್ ಇದ್ದಾರೆ ಮೇಡಮ್, ವಾಟರ್ ಮ್ಯಾನ್ಗಳು ಮತ್ತೆ ಅಡಿಷನ್ ಒಂದು ಇಬ್ರು ವರ್ಕರ್ ಇದ್ದಾರೆ, ಎಲ್ಲಾರು ಸೇರ್ಕೊಂಡು ಮೇಡಮ್ ಇದು ಟೀಮ್ ವರ್ಕ್ ಮಾಡಿರೋದು ಮೇಡಮ್.
ಎಲ್ಲಾನು ಸೇರಿಸಿ.
ಇಲ್ಲಿ ಒಬ್ರು PDO ಮಾಡಿರೋಂತಲ್ಲ, ನಮ್ಮ ಸೆಕ್ರೆಟರಿ ಇದ್ದು, ಮತ್ತೆ ನಮ್ಗೆ ಮೇನ್ ಆಗಿ ಏನಂದ್ರೆ ನಮ್ಮ ಆಡಳಿತ ಮಂಡಳಿ ಮೇಡಮ್.
Okay
actually ನಾವು ಆಡಳಿತ ಮಂಡಳಿ ತುಂಬಾ ನಮ್ಗೆ ಹೆಲ್ಪ್ ಮಾಡಿದ್ರು. ಸರ್ ನೀವು ಮಾಡಿ ಸರ್, ಅವರು ಸಪೋರ್ಟ್ ಮಾಡಿದ್ರು.
okay
ಎಲ್ಲರೂ ಸುಧಾ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲರೂ ನೀವು ಮಾಡಿ ಸರ್, ನೀವು ನಿಮ್ಗೆ ಏನ್ ಅನ್ಸುತ್ತೆ ಮಾಡಿ ಸರ್, but ಒಳ್ಳೇದಂತೂ ಆಗ್ಬೇಕು ಅನ್ನೋ ಮನೋಭಾವ ಇತ್ತು ಮೇಡಮ್.
okay, good, very good.